And this year we are celebrating 50 years of National Silkworm Seed Organization. India is the only country producing all four types of silk, and our mulberry silk is more than two-thirds. In that two-thirds, almost 70% of the seed is basically produced by our NSSO. It's serving the country for last 50 years, and now we are working on Viksit Bharat, and we want to ensure that we are number one in production to all in the world, and presently we are in number 2. So we are expecting a major contribution in upcoming year also from National Silkworm Seed Organization. Yeah. Okay. Done. Thank you.
ಹುಳು ಸಂಘಟನೆಯ 50 ವರ್ಷದ ಸ್ವರ್ಣ ಜಯಂತಿಯನ್ನು ನಾವು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ದೇಶ ಬಡ ರೈತರ ದೇಶ, ರೈತರೇ ನಮ್ಮ ದೇಶದ ಬೆನ್ನೆಲುಬು. ರೈತರನ್ನು ಆರ್ಥಿಕವಾಗಿ ಸಬಲೀಕರಣಗೊಳಿಸಲು ಮತ್ತು ನಮ್ಮ ದೇಶವನ್ನು ಸುಧಾರಿತ ದೇಶವನ್ನಾಗಿ ಮಾಡಿಸುವಲ್ಲಿ ರೈತರ ಪಾತ್ರ ಬಹಳ ಮಹತ್ವದ್ದಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಕೇಂದ್ರೀಯ ರೇಷ್ಮೆ ಮಂಡಳಿ ಮಹತ್ತರವಾದ ಕೆಲಸವನ್ನು ಮಾಡುತ್ತಿದ್ದು, ನಾವು ಕೇಂದ್ರೀಯ ಮಂಡಳಿಗೆ 75 ವರ್ಷ ಆಯಿತು. ಈಗ ನಮ್ಮ ರಾಷ್ಟ್ರೀಯ ರೇಷ್ಮೆ ಕೀಟ ಮತ್ತು ಬೀಜ ಸಂಘಟನೆಗೆ 50 ವರ್ಷ. ಈ 50 ವರ್ಷದ ಸಂದರ್ಭದಲ್ಲಿ ನಾನು ಇಲ್ಲಿವರೆಗೆ ಈ ಸಂಘಟನೆಗೆ ಬೆನ್ನೆಲುಬಾಗಿ ತಮ್ಮ ಕೊಡುಗೆಯನ್ನು ನೀಡಿದಂಥ ವಿಜ್ಞಾನಿಗಳಿಗೆ, ಎಲ್ಲ ಸದಸ್ಯ ಸಚಿವರುಗಳಿಗೆ ಅಭಿನಂದನೆಗಳ ಸಲ್ಲಿಸ್ತೀನಿ ಮತ್ತು ಎಲ್ಲ ರೈತರಿಗೂ ಅಭಿನಂದನೆ ಹೇಳುತ್ತಾ ನನ್ನ ಎರಡು ಮಾತುಗಳನ್ನ ನಾನು ಇಲ್ಲಿ ಸಹಾಯಕ ನಿರ್ದೇಶಕನಾಗಿ 2 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀನಿ. ಆಫೀಷಿಯಲ್ ಲ್ಯಾಂಗ್ವೇಜಲ್ಲಿ, ಆಫೀಷಿಯಲ್ ಹಿಂದಿ ಆಫೀಷಿಯಲ್ ಲ್ಯಾಂಗ್ವೇಜಲ್ಲಿ ಒಂದು ಒಳ್ಳೆಯ ಫ್ಯಾಮಿಲಿಯರ್ ಆದಂಥ ವಾತಾವರಣ ಇದೆ. ರೈತರನ್ನ ಬೆಳೆಸುವಂಥ ನಿಟ್ಟಿನಲ್ಲಿ ಈ ಸಂಸ್ಥೆ ಕೆಲಸ ಮಾಡ್ತಾ ಇದೆ. ಇದೇ ರೀತಿ ನಮ್ಮ ಸಂಸ್ಥೆ ಕೆಲಸ ಮಾಡಲಿ ಅಂತ ನಾನು ಹಾರೈಸ್ತೇನೆ ಸರ್.
ನಾವು ಅತ್ಯಂತ ಪ್ರಣಾಮಗಳನ್ನ ಹೇಳಬೇಕು. ಯಾಕೆಂದರೆ ಅವರು ಸಿಲ್ಕ್ ಬೋರ್ಡ್ನ ಸ್ಥಾಪನೆ ಮಾಡಲಾಗಿ ನಮ್ಮ ಭಾರತದಲ್ಲಿ ಎಲ್ಲ ಕಾರ್ನರಲ್ಲೂ ಸುಮಾರು ಜನಕ್ಕೆ ಉದ್ಯೋಗ ಸಿಕ್ಕಿದೆ. ರೈತರಿಗಂತೂ ತುಂಬಾ ಅನುಕೂಲ ಆಗಿದೆ. ಅದರಿಂದ ಇವತ್ತು ರೈತರು ತುಂಬ ಚೆನ್ನಾಗಿ ಜೀವನ ನಡೆಸ್ತಾ ಇದ್ದಾರೆ ಸಿಲ್ಕನ್ನು ಬೆಳೆದು. ಇವತ್ತು ನಾವು ಚೈನಾದಲ್ಲಿ ಡಿಪೆಂಡ್ ಆಗಿದ್ವಿ, ಈಗ ನಾವು ನಮ್ಮ ಇದ್ರ ಮೇಲೆ ಕಾಲ ಮೇಲೆ ನಿಂತ್ಕೊಳ್ಳೋಷ್ಟು ಇದು ಪರಿಶ್ರಮದಿಂದ ರೈತರೆಲ್ಲ ಬೆಳೆದು ಚೆನ್ನಾಗಿ ಸ್ವಾವಲಂಬಿಗಳಾಗ್ತಾ ಇದ್ದಾರೆ. ಹಾಗಾಗಿ ನಾನು ನಮ್ಮ ರೈತರಿಗೆ, ಸಿಲ್ಕ್ ಬೋರ್ಡ್ನ ಸ್ಥಾಪನೆ ಮಾಡಿದವ್ರಿಗೆ, ಅನೇಕ ವಿಜ್ಞಾನಿಗಳಿಗೆ, ಸದಸ್ಯ ಸಚಿವರಿಗೆ, ಅಧಿಕಾರಿ ವರ್ಗದವ್ರಿಗೆ, ಎಲ್ಲರಿಗೂ ನಮ್ಮ ಇಷ್ಟೊಂದು ಉನ್ನತ ವರ್ಗ ಮೇಲ್ನೋಟಕ್ಕೆ ತೊಗೊಂಡು ಹೋಗಿದ್ದಂಥ ಎಲ್ಲ ನಮ್ಮ ಅಧಿಕಾರಿ ವರ್ಗದವ್ರಿಗೆ ನಮನವನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ.
ಹೆಸರು ಎಚ್.ಎಸ್. ಸರ್ವಮಂಗಳ ಅಂತ. ನಾನು ಹಿರಿಯ ವಿಜ್ಞಾನಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸಿಲ್ಕ್ವರ್ಮ್ ಸೀಡ್ ಪ್ರೊಡಕ್ಷನ್ ಸೆಂಟರ್ ಬೆಂಗಳೂರಿನಲ್ಲಿ ನಾನು ಅದಕ್ಕೆ ಪ್ರಾಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈಗ ನೀವು ನಮ್ಮ ರೈತರು ಮಾತಾಡಿರೋದನ್ನು ಕೇಳಿದ್ದೀರಾ ಮತ್ತು ಚಾಕಿ ಸೆಂಟರ್ಸ್ನ ಕೇಳಿದ್ದೀರಾ. ಈಗ ಈ ಎಲ್ಲ ಟೆಕ್ನಾಲಜೀಸ್ನ ನಾವು ಸೆಂಟ್ರಲ್ ಸಿಲ್ಕ್ ಬೋರ್ಡಿಂದ ಡೆವಲಪ್ ಮಾಡಿದ್ದೀವಿ. ಆದ್ದರಿಂದನೇ 50 ವರ್ಷದಲ್ಲಿ ಈ ಮಟ್ಟಕ್ಕೆ ನಾವು ಗುಣಮಟ್ಟಕ್ಕೆ ನಾವು ರೇಷ್ಮೆನ ತೊಗೊಂಬಂದಿದ್ದೀವಿ, ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ತೊಗೊಂಬಂದಿದ್ದೀವಿ. ಇದರಲ್ಲಿ NSSOದು ಕೊಡುಗೆ ತುಂಬ ಅಪಾರವಾಗಿದೆ. ಈಗ 50 ವರ್ಷನ ತುಂಬಿರೋದ್ರಿಂದ ಇದು ತುಂಬ ಹರ್ಷ ತಂದಿದೆ ನನಗೆ. ತುಂಬ ಹಿರಿಯ ವಿಜ್ಞಾನಿಗಳಿಗೆ ನಾವು ಇಲ್ಲಿ ನಾವು ಅವಾರ್ಡ್ ಕೊಟ್ಟಿದ್ದೀವಿ. ಹಾಗೆ ಎಲ್ಲ ನಮ್ಮ ರೈತರಿಗೂ ಎಲ್ಲರಿಗೂ ನಾವು ತುಂಬ ಅಭಿನಂದಿಸ್ತೀವಿ. ಇದರಲ್ಲಿ ಹೀಗೆ ನಮಗೆ ಈ ಬೆಂಬಲ ಮುಂದುವರೆದ್ರೆ ನಮ್ಮ ರೇಷ್ಮೆ ಉದ್ಯಮ ಏನಿದೆ, ನಮ್ಮ ಭಾರತದ ರೇಷ್ಮೆ ಉದ್ಯಮ ಏನಿದೆ, ಇದು ಬಹಳ ಒಳ್ಳೆ ಮಟ್ಟಕ್ಕೆ ಹೋಗುತ್ತೆ. ಮತ್ತು ಚೈನಾ ಅಂತ ದೇಶಕ್ಕೆ ನಾವು ಸೆಡ್ಡು ಹೊಡೆಯುವಂಥ ಒಂದು ತುಂಬ ಸಾಧ್ಯತೆ ಇದೆ. ಇದಕ್ಕೆ ಎಲ್ಲರದ್ದು ಸಹಕಾರ ಹೀಗೆ ಇರಬೇಕು ಅಂತ ನಾನು ಕೋರ್ಕೊಳ್ತೀನಿ. ಈಗ ನಾವು ಇನ್ನೊಂದು 50 ವರ್ಷ, ಇನ್ನೂ 150 ವರ್ಷ ಹೀಗೇ ಬೆಳೀತಾ ಹೋಗಬೇಕು ಅಂತ ನನ್ನ ಆಶಯ ಆಯಿತು. Thank you.
ಮಂಡಳಿ ಬೀಜ ಉತ್ಪಾದನಾ ಕೇಂದ್ರ ಬೆಂಗಳೂರು NSSO ಬ್ಯಾಂಗ್ಳೂರಿಂದ ನನ್ನನ್ನು ಅಭಿನಂದಿಸೋದಕ್ಕೆ ನಾನು ತುಂಬ ಆಭಾರಿಯಾಗಿದ್ದೇನೆ. ನಾನು ಬಿತ್ತನೆ ರೈತ ಅನ್ನೋದಕ್ಕೆ ನನಗೆ ಹೆಮ್ಮೆ ಅನ್ನಿಸ್ತಾ ಇದೆ. ಇದು ಮುಂದಿನ ಬೆಳವಣಿಗೆ ರೈತರ ಬೆಳೆಯೋರಿಗೆ ASRಗಳಿಗೆ ತುಂಬ ಒಂಥರ ಉತ್ಸಾಹ ತುಂಬಿರೋ ಇದೆ. ಈ ಕಾರ್ಯಕ್ರಮ ತುಂಬ ಅದ್ಭುತವಾಗಿ ನಡೆದಿದೆ.
ರೇಷ್ಮೆ ಮಂಡಳಿ ನಿಮಗೆ ಯಾವ ರೀತಿ ಸಹಕಾರಿಯಾಗಿದೆ ಸರ್?
ಈಗ ನಮ್ಮ ಆರ್ಥಿಕವಾಗಿ ಮೊದಲು ಸದೃಢರಾಗಿದ್ದೇವೆ. ನಾವು ಏನೇ ಮಾಡಿದ್ರೂ ಇದರಲ್ಲಿ ಮುಂಚೆ ಹೈಬ್ರಿಡ್ ಮಾಡ್ತಾ ಇದ್ವಲ್ಲ, ಅದಕ್ಕೆ ಬಿಟ್ಟು ಸೀಡ್ ಮಾಡ್ತಾ ಇದ್ದೀವಿ. ಈಗ ಈ ಸೀಡೇನೆ ಬೆನ್ನೆಲುಬು. ಯಾಕೆಂದರೆ ರೇಷ್ಮೆ ಉದ್ಯಮಕ್ಕೇ ಬೀಜ ಉತ್ಪಾದನೆಯೇ ಮೂಲ ಕಾರಣ. ಇದರಲ್ಲಿ ನಾವು ಅಭಿವೃದ್ಧಿ ಹೊಂದುತ್ತಾ ಇದ್ದೇವೆ. ಇಂಡಸ್ಟ್ರಿಗೂ ಸಹ ಒಳ್ಳೆ ಕೊಡುಗೆ ಕೊಡ್ತಾ ಇದ್ದೇವೆ. ನೇತ್ರಾನಂದ.
NSSO ನಮ್ಮ ಸೀಡ್ ನಾವು ಚಾಕಿರೇರರ, ಉತ್ತರ ಕರ್ನಾಟಕದಿಂದ ಚಾಕಿರೇರರ, ಅಥಣಿ ತಾಲೂಕು ಬಳ್ಳಿಗೇರಿ ಗ್ರಾಮದಿಂದ ಬಂದೆವು. ಇವತ್ತು ನಮ್ಗೆ ಅತಿ ಉತ್ತಮವಾದ ರೇಷ್ಮೆ SSPC ಮತ್ತು NSSO ಜೋಡಿಯಾಗಿ ನಮ್ಮ ಅಧಿಕಾರಿಗಳು ಅತಿ ಉತ್ತಮವಾದ ಇದನ್ನು ಸೀಡ್ ಕೊಡೋದ್ರಿಂದ ಉತ್ತಮವಾದ ಚಾಕಿ ಕೊಡೋ ಚಾಕಿ ಇದ್ರೊಳಗೆ ನಾವು ಉತ್ತಮವಾದ ಚಾಕಿ ಹುಳುಗಳ ವಿತರಿಸುವಲ್ಲಿ ಮುಂದಾಳತ್ವ ವಹಿಸಿದ್ವಿ ಅಂತ ಹೇಳಿ ಇವತ್ತಿನ ಎರಡು ಮಾತುಗಳನ್ನು ಮಾತಾಡ್ತೇವೆ.
ನಾವಿಲ್ಲಿ ಏನು ನೆರೆದಿರ್ತಕ್ಕಂಥ ಎಲ್ಲ ನಮ್ಮ ರೈತ ಮಿತ್ರರು ಜೊತೆಗೆ ನಮ್ಮ ರೇಷ್ಮೆ NSSO ವಿಶೇಷವಾಗಿ ಇಲ್ಲಿ ನಡೆದಿರ್ತಕ್ಕಂಥ ಕಾರ್ಯಕ್ರಮದ ವಿಶೇಷತೆ ಏನಪ್ಪ ಅಂದರೆ, ನಮ್ಮ NSSO ಪ್ರಾರಂಭವಾಗಿ ಇವತ್ತಿಗೆ 50 ವರ್ಷಗಳ ಒಂದು ತುಂಬಿದಂಥ ಒಂದು ಶುಭ ಸಂದರ್ಭದಲ್ಲಿ ಆ NSSO ವಿಭಾಗದ ಎಲ್ಲ ಹಿರಿಯ ವಿಜ್ಞಾನಿಗಳಿಂದ ಹಿಡಿದು ಡೈರೆಕ್ಟರ್ಸಿಂದ ಹಿಡಿದು ವಿಶೇಷವಾಗಿ ರೈತರಿಂದ ಹಿಡಿದು ಎಲ್ಲರನ್ನೂ ಸೇರಿಸಿ ಒಂದು ಹಬ್ಬದ ರೀತಿಯಲ್ಲಿ ಇವತ್ತು ನಾವಿಲ್ಲಿ ಫಂಕ್ಷನ್ ಅರೇಂಜ್ ಮಾಡಿದ್ದೀವಿ. ಅದಕ್ಕಾಗಿ ಪ್ರಪ್ರಥಮವಾಗಿ ನಾನು ಕೇಂದ್ರ ರೇಷ್ಮೆ ಮಂಡಳಿಗೆ ಮತ್ತು ವಿಶೇಷವಾಗಿ NSSOನ ನಮ್ಮ ಎಲ್ಲ ಹಿರಿಯ ಅಧಿಕಾರಿಗಳಿಗೆ ಅಭಿವಂದನೆಗಳನ್ನು ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತಾ, ಇವತ್ತು ನಾವೇನಾದರೂ ಇಲ್ಲಿ ಸೇರಿದ್ದೀವಿ, ಇವತ್ತು ನಾವೆಲ್ಲರೂ ಕೂಡ ಒಂದು ಆರ್ಥಿಕವಾಗಿ ಸಾಮಾಜಿಕವಾಗಿ ಮತ್ತು ಯಾವುದಾದ್ರೂ ಒಂದು ರೀತಿಯಲ್ಲಿ ಚೆನ್ನಾಗಿದ್ದೀವಿ ಅಂದರೆ ನಮ್ಮ ರೇಷ್ಮೆ ಉದ್ಯಮ ಕಾರಣ ಅಂತಕ್ಕಂಥ ಮಾತನ್ನು ನಾನಾದರೂ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಯಾಕೆಂದರೆ ರೇಷ್ಮೆ ನಮಗೆಲ್ರಿಗೂ ಕೂಡ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರ ರೈತರಿಗೆ ಒಂದು ಉತ್ತಮವಾದಂಥ ಬದುಕನ್ನು ಕಟ್ಟಿಕೊಡ್ಲಿದ್ದೆ. ಆ ಬದುಕನ್ನು ಕಟ್ಟಿಕೊಡ್ಲಿಕ್ಕೆ ಏನಾದರೂ ನಮಗೆ ಬೆನ್ನೆಲುಬಾಗಿ ನಿಂತಿದ್ದು ರೇಷ್ಮೆ. ರೇಷ್ಮೆ ಇಲ್ದಲೇ ಹೋಗಿದ್ರೆ ನಾವು ಇನ್ನೇನೇನೇನೋ ಆಗ್ತಿದ್ವಿ. ಆದರೆ ರೇಷ್ಮೆ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಒಂದು ಉನ್ನತವಾದ ಬದುಕನ್ನು ಕಟ್ಟಿಕೊಡ್ಲಿಕ್ಕೆ ಕಾರಣ ಆಯಿತು. ಅದರಲ್ಲೂ ವಿಶೇಷವಾಗಿ ನಾವೊಂದು 10-30 ವರ್ಷಗಳ ಅನುಭವದಲ್ಲಿ ಸುಮಾರು 10ರಿಂದ 15 ವರ್ಷ ಹೈಬ್ರಿಡ್ ರೈತರಾಗಿದ್ವಿ. ಅದಾದ ನಂತರ ನಾವು ಬಿತ್ತನೆ ರೈತರಾಗಿ ನಾವೆಲ್ಲರನ್ನೂ ಕೂಡ ಸೆಲೆಕ್ಟ್ ಮಾಡಿ ನಮ್ಮನ್ನು ASR ಅಂತೇಳಿ ಅಡಾಪ್ಟೆಡ್ ಸೀಡ್ ರೇರರ್ಸ್ ಅಂತ ತೊಗೊಂಡು ನಮಗೆ ಅದರದ್ದೇ ಆದಂಥ ತರಬೇತಿಯಿಂದ ಹಿಡಿದು ಉತ್ತಮವಾದಂಥ ಗುಣಮಟ್ಟದ ರೇಷ್ಮೆ ಮೊಟ್ಟೆಗಳನ್ನು ಸರಬರಾಜು ಮಾಡಿ ನಾವು ಕೂಡ ಸಾಮಾಜಿಕವಾಗಿ ಉನ್ನತ ರೀತಿಯಲ್ಲಿ ಬದುಕಲಿಕ್ಕೆ ಸಹಾಯ ಮಾಡಿದಂಥ NSSOಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಸಮರ್ಪಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನನ್ನ ಹೆಸರು ಶಿವಾನಂದಯ್ಯ ಅಂತ ಹೇಳ್ಬಿಟ್ಟು, ತುರುವೇಕೆರೆ ತಾಲೂಕಿನ ಒಬ್ಬ ರೇಷ್ಮೆ ಬೆಳೆಗಾರರು, NSSOದ ಒಬ್ಬ ASR ಆಗಿ ನಾನು ಈ ಮಾತನ್ನು ಹೇಳಲಿಕ್ಕೆ ಮತ್ತೊಮ್ಮೆ ಇಚ್ಛೆ ಪಡ್ತಾ ಇದ್ದೀನಿ sir. Thank you. NSS.